ಕೆಲವೊಂದಷ್ಟು ತೀರ್ಮಾನಗಳು ಇವತ್ತು ಅದರಲ್ಲೂ ಮಧ್ಯಮದ ವರ್ಗಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಬಹುಶಃ ಬೆಳಗ್ಗಿನಿಂದ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಏನಿವತ್ತು 12 ಲಕ್ಷ ರೂಪಾಯಿವರೆಗೂ ಇವತ್ತು ಏನು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಬಹುಶಃ ಮಿಡಲ್ ಕ್ಲಾಸ್ ಜನಕ್ಕೆ ಒಂದು ಅನುಕೂಲ ಆಗಲಿ, ಹೆಚ್ಚಾಗಿ ಅವ್ರ ಮೇಲೆ ಒತ್ತಡ ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯ ಇವತ್ತು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನ ಏನು ಘೋಷಣೆಯನ್ನ ಮಾಡಿದ್ದಾರೆ.
ಗಾಳಿಯಲ್ಲಿ ಚೆಂಡು ನೇರ ಕ್ಷೇತ್ರ ರಕ್ಷಕನ ಬೊಗಸೆಗೆ. ಮತ್ತೊಂದು ಹುಬ್ಬಳ್ಳಿಯ ಆಘಾತ.
ಇವತ್ತು ಒಂದು ಮಿಡಲ್ ಕ್ಲಾಸ್ನ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಮಧ್ಯಮದ ವರ್ಗಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯ ಇದು ಪ್ರತಿಯೊಬ್ಬ ಭಾರತೀಯನು ಕೂಡ ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ.
ಸರ್, ಚನ್ನಪಟ್ಟಣ ಬೊಂಬೆ ಉದ್ಯಮ ಕೂಡ ಸಹಕಾರ ಕೊಟ್ಟಿರುವಂಥದ್ದು, ಉತ್ತೇಜನ ಮಾಡಬೇಕು ಅಂತ ಹೇಳಿ ಮೇಕ್ ಇನ್ ಇಂಡಿಯಾದಿಂದ.
ಮೇಕ್ ಇನ್ ಇಂಡಿಯಾ ಅಂತಕ್ಕಂಥದ್ದು ಹಲವಾರು ವರ್ಷಗಳಿಂದ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಕನಸೇನಾಗಿದೆ. ಬಹುಶಃ ಭಾರತದಲ್ಲಿ ಅತಿ ಹೆಚ್ಚು ಪ್ರತಿಯೊಂದು ವಿಚಾರಕ್ಕೂ ಕೂಡ ಉತ್ತೇಜನವನ್ನ ಕೊಡಬೇಕು, ಎಲ್ರಿಗೂ ಒಂದು ಪ್ರೋತ್ಸಾಹವನ್ನ ಕೊಡಬೇಕು ಅಂತಕ್ಕಂಥದ್ದು ಶ್ರೀ ನರೇಂದ್ರ ಮೋದಿಜಿ ಅವರ ಕಲ್ಪನೆ ಏನಿದೆ, ಆ ಕಲ್ಪನೆಗೆ ಪೂರಕವಾಗಿ ಈ ಬಡ್ಜೆಟ್ ಕೂಡ ಇದಕ್ಕೆ ಸಾಕ್ಷಿಯನ್ನ ಇವತ್ತು ನಾವು ಕಾಣಬಹುದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ.
ರಾಜ್ಯಕ್ಕೆ ಅನ್ಯಾಯವಾಗಿದೆ ಅಂತ ಅನ್ನುವಂಥದ್ದು ಕಾಂಗ್ರೆಸ್ಸಿಗರ ಆರೋಪ.
ಕೇಂದ್ರ ಸಚಿವರು ಇದ್ರು ಕೂಡ ಒಂದಷ್ಟು ಅನುದಾನದ ನಿರೀಕ್ಷೆ ಇತ್ತು.
ತರುವಲ್ಲಿ ವಿಫಲವಾಗಿದ್ದಾರೆ.
ಈಗ ಪರ ವಿರೋಧ ಅಂತಕ್ಕಂಥದ್ದು ಬಡ್ಜೆಟ್ ಹೊರಗಡೆ ಬಂದಾಗ ಅದು ಸಹಜವಾಗಿ ರಾಜಕೀಯ ಪಕ್ಷಗಳು ಅದನ್ನ ವಿರೋಧ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಅದರಲ್ಲಿ ಎಷ್ಟು ಅನುಕೂಲತೆಗಳಾಗಿದೆ ಅಥವಾ ಮುಂದೆ ಇನ್ನೇನು ಅನುಕೂಲತೆಗಳಾಗಬೇಕು, ಇನ್ನೇನೇನು ಜನಗಳು ಬಯಸಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಕೇಂದ್ರ ಸರ್ಕಾರ ಇವೆಲ್ಲವನ್ನ ಪರಿಗಣನೆಗೆ ತಗೊಂಡು ಒಂದು ಒಳ್ಳೆಯ ಮುಂದಿನ ದಿನಗಳಲ್ಲೂ ಕೂಡ ಬರ್ತಕ್ಕಂಥ ದಿನಗಳಲ್ಲಿ ಭಾರತ ದೇಶವನ್ನ ಒಂದು ಉನ್ನತ ಸ್ಥಾನವನ್ನ ಮುಟ್ತಕ್ಕಂಥದ್ದಕ್ಕೆ, ಒಂದು ಗುರಿ ತಲುಪ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಇವತ್ತೇನು 5ನೇ ಸ್ಥಾನದಲ್ಲಿ ಭಾರತ ಒಂದು ದೊಡ್ಡ ಆರ್ಥಿಕ ಒಂದು ಶಕ್ತಿಯಾಗಿ ಹೊರಹೊಮ್ಮಿದೆ. ಇದು ಬಹುಶಃ ನರೇಂದ್ರ ಮೋದಿಜಿಯವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ, ಇದು ಕನಿಷ್ಠ ಪಕ್ಷ ಒಂದು 3ನೇ ಸ್ಥಾನಕ್ಕಾದ್ರೂ ಹೋಗಿ ನಾನು ತಲುಪಿಸ್ತೇನೆ ಅಂತಕ್ಕಂಥದ್ದನ್ನ ಅವರ ಒಂದು ಸವಾಲೇನಿದೆ, ಆ ಸವಾಲಿಗೆ ತಕ್ಕಂತೆ ಇವತ್ತು ಬಡ್ಜೆಟ್ ಕೂಡ ಬಹುಶಃ ಬಡ್ಜೆಟ್ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದ್ದೀವಿ.